ಹಲೋ ಫುಡ್ ಲವರ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಂತೂ ಒಂದು ಎಲ್ಲರಿಗೂ ಉಪಯೋಗಕರವಾಗಿರೋ ರೆಸಿಪಿ ಬಂದ್ಬಿಟ್ಟು ಏನಪ್ಪ ಅಂತಂದರೆ ನೀವು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಾಗೇನೆ ಶ್ರಾವಣ ಮಾಸ ಕೂಡ. ಸೊ ನಮಗೆ ದೇವ್ರಿಗೆ ಪ್ರಸಾದ ಆಗಿರಲಿ, ಯಾರಾದರೂ ಪೂಜೆಗೆ ಬಂದಿರೋರಿಗೆ ಪ್ರಸಾದ ಕೊಡೋದಕ್ಕೆ ಕಡಿಮೆ, ತುಂಬ ಜಾಸ್ತಿ ಕ್ವಾಂಟಿಟಿಲಿ ಈಸಿಯಾಗಿ ಸೊ ಪುಳಿಯೋಗರೆ ಪೌಡ್ರು ಕೂಡ ಬೇಕಾಗ್ದಿರ ಮನೆಯಲ್ಲೇ ಹೋಮ್ ಮೇಡ್ ಪುಳಿಯೋಗರೆ ಯಾವ ರೀತಿ ಮಾಡೋದು, ಎಷ್ಟು ಜನಕ್ಕೆ ಬೇಕಾದ್ರೇ ಥಟ್ ಅಂತ ಮಾಡಿಬಿಡ್ಬೋದು ಅರ್ಧ ಗಂಟೆಯಲ್ಲೇ. 1 kg 2 kg ಆಗಿರ್ಬೋದು ಕೂಡ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ನೋಡ್ತಾ ಇರ್ಬೋದು ನೀವು. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲ್ ತಗೊಂಡು ಅದಕ್ಕೆ ಚಿಕ್ಕ ಬೌಲ್ ತುಂಬ ಆಗೋಷ್ಟು ಹುಣಸೆ ಹಣ್ಣನ್ನ ನಾನು ಬಿಸಿ ನೀರಲ್ಲಿ ನೆನಿಡ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಪುಳಿಯೋಗರೆ 4 ಜನಕ್ಕೆ ಸಾಕಾಗುತ್ತೆ. ಈ ಚಿಕ್ಕ ಬೌಲ್ ತುಂಬ ಹುಣಸೆ ಹಣ್ಣು ತಗೊಂಡ್ಬಿಟ್ಟು ಅದೇ ಚಿಕ್ಕ ಬೌಲ್ ತುಂಬ ಒಂದು ಬಿಸಿ ನೀರು. ಸೊ ನೋಡ್ತಾ ಇದ್ದೀರಲ್ಲ, ಹುಣಸೆ ಹಣ್ಣು ಫುಲ್ಲು ಮುಳುಗೋ ಥರ ನೀವು ಬಿಸಿ ಬಿಸಿ ನೀರು ಹಾಕಿ ಇದಕ್ಕೆ ಇದು ನೆನೆಸಿಡಿ ಒಂದು 10 ನಿಮಿಷ. ಅಷ್ಟೊತ್ತಿಗಾಗಲೇ ಹುಳಿ ಎಲ್ಲನೂ ಬಿಟ್ಕೊಂಡ್ಬಿಡುತ್ತೆ. ನೀರು ತಣ್ಣಗಾಗೋ ತನಕನೂ ನೆನೆಸಿಟ್ಟಿಡಿ. ಸೊ ಇವಾಗ ನೀರು ತಣ್ಣಗಾಗಿದೆ. ಸೊ ನೋಡ್ತಾ ಇರ್ಬೋದು ಹುಳಿ ಯಾವ ರೀತಿ ಬಿಟ್ಕೊತಾ ಇದೆ ಅಂತೇಳಿ. ಸೊ ನೀವು ಜಾಸ್ತಿ ಹೊತ್ತು ಒಂದು ಅರ್ಧ ಗಂಟೆ ಒಂದು ಗಂಟೆ ನೆನೆಸಿಡ್ಬೇಕಪ್ಪ ಅನ್ನೋ ಅವಶ್ಯಕತೆ ಇಲ್ಲ. ಬಿಸಿನೀರಲ್ಲಿ ನೆನೆಸಿಟ್ಬಿಟ್ರೆ ಹುಳಿ ಬೇಗ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ನೀರು ತಣ್ಣಗಾಗೋ ತನಕನೂ ನೆನೆಸಿಟ್ಬಿಟ್ರೆ ಸಾಕು ನಮಗೆ. ನೀವು ಸ್ವಲ್ಪ ಜಾಲರಿ ಥರದ್ದು ಏನು ಈ ಪಾತ್ರೆ ಇರುತ್ತಲ್ವ, ಅದರೊಳಗೆ ಹಾಕ್ಕೊಂಡು ಸೊ ಹುಣಸೆ ಹುಳಿ ರಸ ಪೂರ್ತಿ ಕೆಳಗೆ ಇದು ಮಾಡಿ ಜಾಲಿಸ್ಕೊಂಡು ನೀಟಾಗಿ ಈ ಥರ ಸಿಪ್ಪೆ ಎಲ್ಲದು ಮೇಲಕ್ಕೆ ತಗೊಂಡ್ರು ಆಗುತ್ತೆ. ಇಲ್ಲಾಂದರೆ ಈ ಥರ ಕೈಯಿಂದಾದರೂ ಸೋದಿಸ್ಕೊಂಡ್ರು ಆಗುತ್ತೆ ನೀವು ಹುಣಸೆ ಹಣ್ಣು. ಸೊ ಇವಾಗ ನಾನು ಸೋದಿಸಿರೋ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಈ ರೀತಿಯಾಗಿ ಬಂದಿದೆ ಹುಳಿ ಅನ್ನೋದು. ನಾನು ಮಾಡ್ತಾ ಇರೋ ಪುಳಿಯೋಗರೆ ಒಂದು 5ರಿಂದ 4ರಿಂದ ಒಂದು 6 ಜನಕ್ಕೆ ಆಗುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಪುಳಿಯೋಗರೆ ಪೌಡ್ರು ಕೂಡ ನಿಮಗೆ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಅವಶ್ಯಕತೆಯೇ ಇಲ್ಲ. ಮನೇಲಿರೋ ಸಾಮಾನಿಂದಲೇ ನಾವು ಪುಳಿಯೋಗರೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಒಂದು ಬಾಣಲಿ ಇಟ್ಕೊಂಡು ಒಲೆ ಮೇಲೆ ಅದಕ್ಕೆ ಈ ಹುಳಿ ಎಲ್ಲದನ್ನು ಹಾಕಿ, ಎಣ್ಣೆ ಗಿಣ್ಣೆ ಏನು ಹಾಕಕ್ಕೆ ಹೋಗಬೇಡಿ. ಸೊ ಈ ಹುಳಿ ಎಲ್ಲದು ಹಾಕ್ಬಿಟ್ಟು ಇವಾಗ ನಾವು ಸೊ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಹಾಕೋಣ. ಸೊ ನಿಜವಾಗ್ಲೂ ಖಂಡಿತವಾಗ್ಲೂ ಟ್ರೈ ಮಾಡಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಎಷ್ಟು ಜನಕ್ಕೆ ಬೇಕಂದ್ರೆ ಅಷ್ಟು ಜನಕ್ಕೆ ಟೇಸ್ಟಿಯಾಗಿ ಮಾಡಿಡ್ಬೋದು ನೀವು ಪುಳಿಯೋಗರೆನ. ದೇವ್ರಿಗೂ ಕೂಡ ಪ್ರಸಾದ ಮಾಡಿಡ್ಬೋದು. ಅದಾದಮೇಲೆ ಒಂದು 5-6 ಮೆಣಸಿನ್ಕಾಯಿನ ಸೊ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಖಾರ ಬೇಕಂದ್ರೆ ಒಂದು 10 ಆದರೂ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ಸೊ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ ಒಂದು ಸ್ಪೂನ್ ಆಗೋಷ್ಟು, ನಾನು ಸ್ಪೂನಲ್ಲಿ ಈಗ ಅರಿಶಿನ ಪುಡಿ ಹಾಕಿದೆ ಅಲ್ವಾ, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ವೀಡಿಯೋ ತೆಗೆದು ಮರ್ತ್ಬಿಟ್ಟಿದ್ದೀನಿ. 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಬಿಟ್ಟು 1.5 ಸ್ಪೂನು ಇಲ್ಲ 2 ಸ್ಪೂನ್ ಆಗೋಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಬೆಲ್ಲ ಸೇರಿಸ್ಬಿಟ್ಟು ಈ ರೀತಿಯಾಗಿ ನೀವು ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನೀವು ಒಂದು 10ರಿಂದ 15 ನಿಮಿಷದವರೆಗೂ ಮಾಡಬೇಕಾಗುತ್ತೆ. ಸ್ವಲ್ಪ ವಾಟ್ರಿ ವಾಟ್ರಿ ಕನ್ಸಿಸ್ಟೆನ್ಸಿ ಇದೆ ಅಲ್ವಾ, ಸೊ ಈ ಹುಳಿ ಎಲ್ಲದು ಡೈರೆಕ್ಟಾಗಿ ಕಲ್ಸೋಕ್ಕಾಗಲ್ಲ, ಹಂಗಾಗಿ ಹುಳಿನ ಕುದಿಸ್ಕೋಬೇಕು ನಾವು ಒಂದು 10ರಿಂದ 15 ನಿಮಿಷದವರೆಗೂ. ಪ್ಲೇಟ್ ಮುಚ್ಚಿಬಿಟ್ಟು ನೀವು ಅವಾಗ ಅವಾಗ ತಿರುಗಿಸ್ಕೊಂಡ್ರು ಆಗುತ್ತೆ. ಸೊ ಬೆಲ್ಲ ಮತ್ತು ಉಪ್ಪು ಮರಿಬೇಡಿ, ನಾನು ವೀಡಿಯೋ ತೆಗೆದು ಮರ್ತಿದ್ದೀನಿ. ಬೆಲ್ಲ 1-2 ಸ್ಪೂನು, ಹಾಗೇನೆ 1 ಸ್ಪೂನ್ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಲಾಸ್ಟಲ್ಲಿ ಈ ರೀತಿಯಾಗಿ ಕಲಿಸ್ಕೊಂಡು ಕುದಿಸ್ಕೊಳ್ಳಿ ಹುಳಿನ. ನಾನು ವೀಡಿಯೋ ತೆಗ್ದಿದ್ದು ಮರ್ತಿದ್ದೀನಿ, ಸಾರಿ ಎಲ್ಲರಿಗೂ. ಸೊ ನೀವಾಗ ನೋಡ್ತಾ ಇರ್ಬೋದು. ಸೊ ಈ ರೀತಿ ಸ್ವಲ್ಪ ಈ ರೀತಿ ಥಿಕ್ನೆಸ್ ಬರೋವರೆಗೂ ಹುಳಿನ ನೀಟಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಮೊದಲನೇದಾಗಿ ನೀವು ಅನ್ನ ಮಾಡ್ಕೊಂಬಿಟ್ಟು ಉದುರುದ್ರಾಗಿ ಮಾಡಿಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಂಡಿರ್ತೀವಿ. ಪುಳಿಯೋಗರೆಗೆ ಯಾವ ರೀತಿ ಇರಬೇಕನ್ನ ಅಂತ ಎಲ್ಲರಿಗೆ ಗೊತ್ತೇ ಇರುತ್ತೆ. ಸೊ ಈ ರೀತಿಯಾಗಿ ನೀವು ತುಂಬ ಜನಕ್ಕೆ ಪ್ರಸಾದ ಆಗಿರ್ಬೋದು, ಇಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇಲ್ಲ ಶ್ರಾವಣ ಮಾಸದಲ್ಲಿ ಜಾಸ್ತಿ ಜನಕ್ಕೆ ಅಡುಗೆ ಮಾಡಬೇಕಪ್ಪ ಅಂತಂದರೆ ಪುಳಿಯೋಗರೆ ಪೌಡ್ರ್ ಯೂಸ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಬಿಟ್ರೆ ಪುಳಿಯೋಗರೆ ನಿಮಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನಿಮಗೆ ಇದನ್ನೆಲ್ಲ ಸ್ಪೂನಲ್ಲಿ ಕೈಯಲ್ಲಿ ಕಲಸಿದ್ರೇನೆ ನಾನು ನೀಟಾಗಿ ಕಲಿಯುತ್ತೆ ಪುಳಿಯೋಗರೆ. ಕೈ ಸ್ಪೂನಲ್ಲೆಲ್ಲ ಜಾಸ್ತಿ ಕ್ವಾಂಟಿಟಿ ಕಲ್ಸೋಕೆ ಹೋದರೆ ಚೆನ್ನಾಗಾಗಲ್ಲ. ಸೊ ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಎಲ್ಲ ಇದಕ್ಕೆ ಅಂಟ್ಕೊಂಡಿದೆ ಪುಳಿಯೋಗರೆಲ್ಲ ಅದು ಅನ್ನೋದಕ್ಕೆಲ್ಲ. ಸೊ ಇವಾಗ ಚಿಕ್ಕದಾಗಿರೋ ಒಗ್ಗರಣೆಗೆ ಹಾಕೋ ಒಂದು ಈ ಥರದ್ದು, ಇಲ್ಲ ಅಂದರೆ ಒಗ್ಗರಣೆಗೆ ಹಾಕೋ ಚಿಕ್ಕ ಪಾತ್ರೆ ಬಾಣಲಿ ತಗೊಂಡು ಅದಕ್ಕೆ ನಾನು ಫಸ್ಟು ಬೌಲಲ್ಲಿ ಹಾಕಿದ್ದೆ ಅಲ್ವ ಹುಣಸೆಹಣ್ಣು, ಆ ಬೌಲ್ ತುಂಬ ನೀವು ಶೇಂಗಾ ಬೀಜನ ಹಾಕ್ಕೊಳ್ಳಿ. ಸ್ವಲ್ಪ ಫಸ್ಟ್ ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಡಿ ಆಮೇಲೆ. ಸೊ ಇದೆಲ್ಲದು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ಇವಾಗ ನಾವು ಎರಡನೇದಾಗಿ ಕಡಲೆಬೇಳೆನ ಹಾಕೋಣ. ಕಡಲೆಬೇಳೆ ಏನಪ್ಪ ಅಂತಂದರೆ ನೀವು ಯಾರಿಗಾದ್ರೂ ಜಾಸ್ತಿ ಕ್ವಾಂಟಿಟಿಲಿ ಈಗ ಸಡನ್ನಾಗಿ ದೇವ್ರಿಗೆ ಹೋಗ್ಬಿಟ್ಟು ದೇವ್ರ ಗುಡಿ ಮುಂದೆ ಪ್ರಸಾದ ಹಂಚಬೇಕು, ಯಾರಿಗಾದ್ರೂ ಬಂದ ತಕ್ಷಣ ನಾವು ಪ್ರಸಾದ ಇಡಬೇಕು, ಯಾರಿಗಾದ್ರೂ ಕೊಡಬೇಕು ಅಂತಂದರೆ ನೀವು ಒಂದು ಅರ್ಧ ಗಂಟೆ ಮುಂಚೆ ಕಡಲೆಬೇಳೆ ನೆನೆಸ್ಕೊಂಡು, ಇಲ್ಲ ನಾವು ಇವಾಗ ಮಾಡಿಬಿಟ್ಟು ಮಧ್ಯಾಹ್ನ ಹಂಗೆ 1 ಅವರ್ 2 ಅವರ್ಸ್ ಬಿಟ್ಟು ತಿಂತೀವಿ ಅನ್ನೋದಾದರೆ ಕಡಲೆ ಹಂಗೆ ಡೈರೆಕ್ಟಾಗಿ ಹಾಕಿದ್ರು ಕಡಲೆಬೇಳೆ ನಾವು ಪುಳಿಯೋಗರೆಯಲ್ಲಿ ನೆಂದ್ಕೊಳ್ಳುತ್ತೆ. ಅದು ನಾವು ಸಡನ್ನಾಗಿ ಪ್ರಸಾದ ಹಂಚಬೇಕು ಅಂತಂದರೆ ನೀವು ಒಂದು ಅರ್ಧ ಗಂಟೆ ಮುಂಚೆ ಕಡಲೆಬೇಳೆ ನೆನೆಸ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ಳಿ. ಇವಾಗ ಒಂದು ಸ್ಪೂನ್ ಆಗೋಷ್ಟು ಸೊ ಇದನ್ನ ಸಾಸಿವೆನ ಹಾಕ್ಕೊಳ್ಳಿ. ಕಡಲೆ ಬೇಳೆ ಬಂದ್ಬಿಟ್ಟು ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಸೊ ಇವಾಗ ಸಿಮ್ಮಲ್ಲಿ ಇಟ್ಕೊಂಡೆ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಎಲ್ಲನೂ ಒತ್ತೋಗ್ಬಿಡುತ್ತೆ. ಸೊ ನೀಟಾಗಿ ಚಿಕ್ಕದ ಚೆನ್ನಾಗಿ ಕಲಿಸ್ಕೊಳ್ಳಿ ಸ್ಪೂನಿಂದ ಎಲ್ಲ ಫ್ರೈ ಆಗೋ ಥರ. ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಳ್ಳಿ ನೀವು. ಸೊ ಇದೆಲ್ಲದು ಫ್ರೈ ಆದಮೇಲೆ ಲಾಸ್ಟಲ್ಲಿ ನೀವು ಒಣಮೆಣ್ಸಿನ್ಕಾಯಿನ ಹಾಕೊಳ್ಳಿ. ಒಣಮೆಣ್ಸಿನ್ಕಾಯಿನೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಶುಂಠಿನ ಕೂಡ ತುರ್ಕೊಂಡು ಹಾಕ್ಕೋಬೋದು. ಕೆಲವೊಬ್ರು ಶುಂಠಿ ಕೂಡ ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟ್. ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ಶುಂಠಿನೂ ಕೂಡ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ನಿಜವಾಗ್ಲೂ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಮಾಡಿಡ್ಬೋದು, ತೊಂದರೆನೇ ಇಲ್ಲ. ಪುಳಿಯೋಗರೆ ಪೌಡ್ರು ಬೇಕು, ಪಲಾವ್ ಮಾಡಬೇಕು, ಇಲ್ಲ ಅದು ಟೊಮೆಟೊ ಬಾತು ಅದು ಇದು ಮಾಡಬೇಕು, ವೆಜ್ ಪಲಾವ್ ಮಾಡಬೇಕು, ಆ ಥರ ಈ ಟೆನ್ಷನೇ ಇಲ್ದಿರ ಈ ರೀತಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಯಾವ್ದಾರ ಬರ್ತಡೇಗಾಗಿರ್ಬೋದು, ಸೊ ಪ್ರಸಾದ ದೇವ್ರಿಗೆ ಇಡೋಕ್ಕಾಗಿರ್ಬೋದು, ಯಾವ್ದಾದ್ರು ವ್ರತಕ್ಕಾಗಿರ್ಬೋದು. ಸೊ ವ್ರತಗಳಿಗೆ ಜಾಸ್ತಿ ಪುಳಿಯೋಗರೆ ಯೂಸ್ ಮಾಡ್ತಾರೆ. ಸೊ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಈಸಿಯಾಗಿ ಮಾಡಿಬಿಡ್ಬೋದು. ನೀವು ಅನ್ನ ಒಂದು ರೆಡಿ ಇದ್ದರೆ ಒಂದು ಕಾಲು ಗಂಟೆಲೇ ಇದೆಲ್ಲ ಪ್ರೊಸೆಸ್ ಆಗೋಗ್ಬಿಡುತ್ತೆ ನಿಮಗೆ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಒಗ್ಗರಣೆ ಕೊಟ್ಬಿಟ್ಟು ಕಲಸ್ಬಿಡೋದೇನೆ. ಸೊ ಈಗೆಲ್ಲದು ನೀಟಾಗಿ ಇವಾಗ ಸ್ಪೂನಲ್ಲೇ ಕಲಸಿ, ಎಣ್ಣೆ ಸುಡ್ತಾ ಇರುತ್ತಲ್ವ, ಇದನ್ನು ಕೈಯಲ್ಲಿ ಕಲ್ಸೋಕ್ಕಾಗಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪುಳಿಯೋಗರೆ ಅಂತೇಳಿ. ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಲ್ಲ ನಿಜವಾಗ್ಲೂ. ಸೊ ನಿಮಗೂ ಕೂಡ ಹಾಗೆ ಅನ್ಸುತ್ತಾ ದೇವಸ್ಥಾನದಲ್ಲೇ ಪುಳಿಯೋಗರೆ ಮನೇಲಿ ಮಾಡಿರೋ ಪುಳಿಯೋಗರೆಗಿಂತ ಸೂಪರಾಗಿರುತ್ತೆ ಅಂತ? ಹಂಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಂಗೆ ಇದಕ್ಕೆ ನೀವು ತಪ್ಪದೇ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿಬಿಟ್ಟು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ.